ಇಂದು ಮುಂಜಾನೆ ಬೇಲೂರು ತಾಲೂಕು ಸೂರಾಪುರ ಗಡಿಯಲ್ಲಿ ಕೆಲಸ ಮಾಡುತ್ತಿದ್ದ ರೈತನ ಮೇಲೆ ಒಂಟಿ ಸಲಗ ದಾಳಿ ಮಾಡಿದೆ. ಸಲಗ ದೂರವಾಗಿ ಗಾಯಗೊಂಡ ಮಲ್ಲಿಕಾರ್ಜುನ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಹಾಸನದ ಜಿಲ್ಲಾಸ್ಪತ್ರೆಗೆ ಸಾಗಿಸಲಾಗಿದೆ. ದೃಶ್ಯವನ್ನು ಪ್ರತ್ಯಕ್ಷ ಕಂಡ ಸೋಮಣ್ಣ ಮತ್ತು ಮಂಜುನಾಥ್ ರವರು ಈ ಕುರಿತು ಮಾಹಿತಿ ನೀಡಿದ್ದಾರೆ.
ಇವ್ರು ಹಾಲಾಕ್ ಬಂದ್ರ?
ನಾನು ಹೇಳ್ದೆ
ಮಲ್ಲಿಕ.
ಇದು ಆಮೇಲಿಂದ ಬಂದ್ಬಿಟ್ಟು.
ಹಾಕಿ ಅಂದ.
ನಾನು ಹೇಳ್ದೆ, ಆನೆ ಎತ್ಲಾಗ ಹೋತು ಅಂತಾಗ ಯಶೋದಕ್ಕನ್ನ ಕೇಳಿರು, ಯಶೋದಕ್ಕನ್ ಮ್ಯಾಕ್ ಹೋತು ಅಂದ್ರು. ಹಂಗಂದ ತಕ್ಷಣ ಮ್ಯಾಕ್ ಹೋತು. ನಾನೇನ್ ಅನ್ಕೊಂಡೆ, ಜನನೆಲ್ಲ ನೋಡ್ಕೊಂಡು ಹೋಗ್ತಾರೆ. ಜನ ಎಲ್ಲ ಇದಾರೆ.
ಎದ್ರಿ ಗಾಬ್ರಿಯಾಗಿ ಹೋಯ್ತು ಅಂದ್ರು.
ನಾನು ಅಲ್ಲೇ ಹೇಳ್ದೆ, ಬರ್ಬೇಡಿ,
ಏ ಇಲ್ಕಂಡ್ರ ನಮ್ಮ ಹುಡುಗ ಅಲ್ಲೇ ನಿಂತ್ಕೊಂಡು ಒಂದು 10 ನಿಮಿಷ ಮಾತಾಡ್ದ.
ಏ, ಅವ್ನು ಹೇಳ್ದ ಗೋಡಿಂದ ಆಚೆ ಹೋಯ್ತು ಅಂತ ಹೇಳ್ದ ನಂಗೆ.
ಬೆಳಗ್ಗೆ ಹೊಲ
ನಿಮ್ ಜಾಗದಾಗ ಹಾಕಿ ಅಲ್ಲ ಅಲ್ಲ.
ನೀವು ನಡ್ಕೊ ಬರ್ತಾರಲ್ಲ.
ಮತ್ತೆ ಆ ಕಡೆಯಿಂದ ಬೆರ್ಸ್ಯಾರ, ಮತ್ತೆ ವಾಪಸ್ ಬಂದಿದ್ದು ಅದು. ಅದು ರೋಡಿಗೆ ಹೋಯ್ತು, ಅಲ್ಲಿ ರಮಣ ಬರ್ಸ್ಯಾರ, ಮತ್ತೆ ವಾಪಸ್ ಬಂದಿದ್ದು.
ಊರೊಳಗೆ ಅಷ್ಟು ಮಂದಿ ಇತ್ತಂತ ಆ ಕಡೆ ಊರ್ನಲ್ಲಿ ಹೋಗ್ತಾರಂತೆ.
ಹಲೋ. ಓ ಮೋನಾ.
ಆನೆಗಳು ಈಗ ಇವಾಗ ಕಂಡಿದ್ದು. ಫಸ್ಟ್ ಬೆಳಗ್ಗೆ ಇದಾಯ್ತಲ್ಲ, ಏನು ಹೊಡೆದಾಕಿತ್ತಲ್ಲ, ಅದು ನೋಡಿಲ್ಲ. ಇವಾಗ ಮೂರಿದಾವಲ್ಲ, ಅವು ಮಾತ್ರ ಕಂಡಿರೋದು.
ಈಗ ಎಲ್ಲಿದಾವ?
ಈಗ ಇಲ್ಲೊಂದು ಹೋಗಿದ್ದೆ ನಮ್ಮ ಡ್ರೈವರ್ ಮನೆ ಹೊಲ್ದ ಮೇಲೆ ಇಲ್ಲ ಒಂದು ಮುರ್ಕ ತಂದಿನ ತಂತಿ ಬೆಲೆನೆಲ್ಲ ಹ್ಞೂ, ಇದು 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 ಇಲ್ಲಿ ಚುಚ್ಚಿತೆ.
ಜಾಸ್ತಿ ಏಟಾಗಿದ್ಯಾ? ತೊಡಭಾಗ.
ಇದು ಇಲ್ಲ.
ಸೊಂಟ ಮುರಿದೋಗಿದ್ಯಾ?
ಹಾಂ, ಸೊಂಟೇನಿಲ್ಲ.
ಯಾವ್ದು ಗಂಡನೇನೆ ಹೆಣ್ಣಾನೇನೆ ನೋಡಿದ್ರ?
ಅದು ಕೆಡವಿರೋದ್ನ ಯಾರು ನೋಡಿಲ್ಲ.
ಯಾರು ನೋಡಿಲ್ಲ. ಎಷ್ಟೊತ್ತಿಗೆ ಸುಮಾರು?
ಬೆಳಗ್ಗೆನೆ ಒಂದು 6, 6:30.
ಓ, ಅಷ್ಟೊತ್ತಿಗೆ ಬೆಳಗ್ಗೆ.
ಬೆಳಗ್ಗೆನೆ. ಇನ್ನು ಇಲ್ಲೊಂದು ಹೋಗೈತೆ. ಇನ್ನು ಅಲ್ಲಿ ಸುರಪುರದ ಎರಡಿದಾವಂತೆ ಆ ಕಡೆ ಕಾಲೋನಿ ಕಡೆ.
ಬೆಳೆ ನಾಶ ಮಾಡಿದ್ಯಾ?
ಬೆಳೆ ಜ್ವಾಳದೊಳಗಡೆ ಎಲ್ಲಿ ಹುಡುಗಿ ಎಲ್ಲ ಎದರ್ತಾವ್ರೆ, ಎಲ್ಲಿ ಹೋಗಕ್ಕಾಗತ್ತೆ ಸರ್?
ಎಲ್ಲ ಗೊತ್ತಾಗುತ್ತೆ.
ಬೆಳಗ್ಗೆನೆ ಎಲ್ಲಿ ಜೋಳನ ಈಗ ಉಲ್ಕುಯಕ್ಕೆ ಹೋಗ್ತಾ ಇಲ್ಲ, ಎಲ್ಲ ಜನ ಎದಕ್ಕೆ ರೋಡಲ್ಲಿ ನಿಂತ್ಕೊತಾವ್ರೆ.
ಯಾವ ಕಡೆ ಹೋಗಿರ್ಬೋದು ಆನೆ?
ಅಲ್ಲೇ ಇದಾವಲ್ಲ, ಇಲ್ಲಿ ಮೇಲ್ಗಡೆ ಕಾರ್ಪೊರೇಷನ್ ದೇವಸ್ಥಾನ ಮೇಲೆ ಜೋಳದ.
ಅಲ್ಲಿ ಹೋಗಿ.
ಈಗ ಇನ್ನೋಕನ.
ಎಲ್ಲ.